ನಮಸ್ಕಾರ ಸ್ನೇಹಿತರೆ, competitive karnataka YouTube ಚಾನಲ್ಗೆ ಸ್ವಾಗತ. ಇವತ್ತಿಂದು ಏನಂದರೆ, ನಾವು ಇಂಡಿಯನ್ ಪಾಲಿಟಿಯನ್ನು ಓದೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಅದನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿ ಕಂಟೆಂಟ್ ತರೋಕ್ಕೆ ನಮಗೆ ಅನುಕೂಲ ಆಗುತ್ತೆ. ಭಾರತ ಸಂವಿಧಾನ ನಿಮಗೆ ಗೊತ್ತೇ ಇರೋ ಸಬ್ಜೆಕ್ಟು. ಇದೇನು ಹೊಸ ಸಬ್ಜೆಕ್ಟ್ ಅಂತೂ ಅಲ್ವೇ ಅಲ್ಲ. ನಮ್ಮ ಭಾರತದ ಆಗು ಹೋಗುಗಳು ಮತ್ತು ನಮ್ಮ ಸರ್ಕಾರಗಳು ನಡೆಸುವಂಥ ಒಂದು ಕಾನೂನುಬದ್ಧವಾದ ಪುಸ್ತಕ ಅಂತ ಹೇಳಬಹುದು. ಅದೇ ರೀತಿಯಿಂದ ನಾವು ಯಾವುದೇ ರೀತಿ ಪ್ರಶ್ನೆಗಳನ್ನು ನಾವು ಈ ಸಬ್ಜೆಕ್ಟ್ನಿಂದ ನೋಡಬಯಸ್ಬೋದು. ಅಂದರೆ PCಯಿಂದ DCವರೆಗೂ ನಡೆಯುತ್ತಿರೋ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಸಬ್ಜೆಕ್ಟ್ನಿಂದ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತವೆ. ಮತ್ತು ಇದು ಒಂದು ಸಾರಿ ನಾವು ಪರ್ಫೆಕ್ಟ್ ಆಗಿಬಿಟ್ರೆ ಯಾವುದೇ ರೀತಿಯಿಂದ ಯಾವುದೇ ಎಕ್ಸಾಮ್ಗೆ ನಾವು ಫೇಸ್ ಮಾಡಿದ್ರು ಅದರಲ್ಲಿ ಒಂದು ಕ್ವಶನ್ ಆದರೂ ಈ ಸಬ್ಜೆಕ್ಟಿಂದ ಇದ್ದೇ ಇರುತ್ತೆ. ಸೊ ಅದರಿಂದ ನಾವು ಇಂಡಿಯನ್ ಪಾಲಿಟಿಯನ್ನು UPSC, KPSC, KSP, KE, TET, KSET ಅನೇಕ ರೀತಿಯ ಸ್ಪರ್ಧಾತ್ಮಕ ಯುಗದಲ್ಲಿ ನಡೆಯುತ್ತಿರುವಂಥ ಪರೀಕ್ಷೆಗಳನ್ನು ಎದುರಿಸಲು ಈ ಸಬ್ಜೆಕ್ಟ್ ಬಹಳ ಪ್ರಮುಖವಾಗಿದೆ. ಇಂಥದ್ರಲ್ಲಿ ಅನೇಕ ಬಗೆ ಬಗೆಯ ಕ್ವಶನ್ಸ್ಗಳನ್ನು ನಾವು ಕಾಣಬಹುದು ಹಾಗೂ ಕ್ರಮಬದ್ಧವಾಗಿ ಹೋಗೋಣ. ಒಂದನೇದು, ಇದು ವಿಧಿಗಳ ಕುರಿತಾದಂಥ ಸರಣಿಯಾಗಿದ್ದು, ಪ್ರಥಮ ಸರಣಿ. ಒಂದನೇ ಪ್ರಶ್ನೆ, ಯಾವ ವಿಧಿಗಳು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಭೌಗೋಳಿಕ ವ್ಯಾಪ್ತಿಯನ್ನು ನಿರ್ಧರಿಸುತ್ತವೆ? ಇದರಲ್ಲಿ ಒಂದನೇ ವಿಧಿ 1 ಮತ್ತು 4ನೇ ವಿಧಿ, ಎರಡನೇ ಆಯ್ಕೆ 2, 244 ಮತ್ತು 275, ಮೂರನೇ ಆಯ್ಕೆ 243 ಓ ಮತ್ತು 351, ನಾಲ್ಕನೇ ಆಯ್ಕೆ 7 ಮತ್ತು 125. ಇದರಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತಂದರೆ ಉತ್ತರ 1 ಎ ಮತ್ತು 4 ವಿಧಿ ಸರಿಯಾದ ಉತ್ತರ ಆಗಿದೆ. ವಿವರಣೆ ಏನಂದ್ರೆ, ಈ ವಿಧಿಗಳು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನು ಹೆಸರಿಸಲು ಹಾಗೂ ಭೌಗೋಳಿಕ ವ್ಯಾಪ್ತಿಯನ್ನು ನಿರ್ಧರಿಸುವಂತ ಈ ವಿಧಿಗಳನ್ನು ಇಲ್ಲಿ ನಾವು ಕಾಣಬಹುದಾಗಿದೆ. ಎರಡನೇ ಪ್ರಶ್ನೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅಧಿಕಾರ ಹಂಚಿಕೆ ಯಾವ ವಿಧಿಯನ್ನು ಉಲ್ಲೇಖಿಸಲಾಗುವುದು? ಅಂದ್ರೆ ಕೇಂದ್ರ ಮತ್ತು ರಾಜ್ಯಗಳ ಸರ್ಕಾರ ನಡೆಯುತ್ತಿರುವ ಅಧಿಕಾರಗಳನ್ನು ಯಾವ ರೀತಿಯಿಂದ ಇಲ್ಲಿ ಬದಲಾವಣೆಗಳು ಆಗ್ತವೆ ಮತ್ತು ಅದರಿಗೆ ಯಾವುದ್ಯಾವುದು ಕಾನೂನುಗಳು ಇದ್ದಾವೆ ಅನ್ನುವ ಕುರಿತು ನಾವು ಈ ವಿಧಿಗಳಲ್ಲಿ ನೋಡುವಂತದ್ದಾಗಿರುವುದು. ಆಯ್ಕೆ 1 4 ಮತ್ತು 80, ಆಯ್ಕೆ 2 2 ಮತ್ತು 246, ಆಯ್ಕೆ 3 243 ಮತ್ತು 243 ಓ, ನಾಲ್ಕನೇದು 31 ಬಿ. ಇಲ್ಲಿ ಸರಿಯಾದ ಉತ್ತರ ಯಾವುದೆಂದರೆ 246 ವಿಧಿ ಇಲ್ಲಿ ಸರಿಯಾದ ಉತ್ತರವಾಗಿದೆ. ವಿವರಣೆ ಅಂದರೆ ಕೇಂದ್ರ ಪಟ್ಟಿ ಮತ್ತು ರಾಜ್ಯ ಪಟ್ಟಿ ಹಾಗೂ ಸಮವರ್ತಿ ಪಟ್ಟಿನ ಅಧಿಕಾರ ಹಂಚಿಕೆಯನ್ನು 246ನೇ ವಿಧಿಗಳಲ್ಲಿ ಅಡಕವಾಗಿದೆ ಅಥವಾ ಉಲ್ಲೇಖಿಸಲಾಗಿದೆ.
ಮೂರನೇ ಪ್ರಶ್ನೆ, 952ರ ಭೂ ಸುಧಾರಣೆ ಕಾಯ್ದೆಗೆ ಸಂಬಂಧಿಸಿದ ತಿದ್ದುಪಡಿ ಯಾವುದು? ಆಯ್ಕೆ 1 31B, ಆಯ್ಕೆ 2 102 ಮತ್ತು 191, ಆಯ್ಕೆ 3 244 ಮತ್ತು 275, ಆಯ್ಕೆ 4 344 ಮತ್ತು 351 ವಿಧಿ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನೋಡೋಣ ಅಂದ್ರೆ ಆಯ್ಕೆ 1 31B ಇಲ್ಲಿ ಸರಿಯಾದ ಉತ್ತರವಾಗಿದೆ. ವಿವರಣೆ ಏನಂದ್ರೆ 31B ವಿಧಿಯಲ್ಲಿ 1952ರ ಭೂ ಸುಧಾರಣೆ ಕಾಯ್ದೆ ಮತ್ತು ಅದನ್ನು ಪ್ರಶ್ನಿಸಲು ನ್ಯಾಯಾಲಯ ನಿರಾಕರಿಸಿದ ಕುರಿತು ಉಲ್ಲೇಖವನ್ನು ಈ ವಿಧಿಯಲ್ಲಿ ನಾವು ಕಾಣುವಂತದ್ದಾಗಿದೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಭಾರತೀಯ ಸಂವಿಧಾನದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಯಾವ ವಿಧಿಯನ್ನು ಒಳಗೊಂಡಿದೆ? ಅಂದ್ರೆ ಭಾರತ ಸಂವಿಧಾನದಲ್ಲಿಯೇ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಯಾವ ವಿಧಿಯನ್ನು ಒಳಗೊಂಡಿದೆ ಅಂದ್ರೆ ಆಯ್ಕೆ 1 243 ಮತ್ತು 243 ಓ, ಆಯ್ಕೆ 2 244 ಮತ್ತು 275, ಆಯ್ಕೆ 3 31B, ಆಯ್ಕೆ 4 44 ಮತ್ತು 351. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಆಯ್ಕೆ 1 243 ಮತ್ತು 243 ಓ ಇಲ್ಲಿ ಸರಿಯಾದ ಉತ್ತರವನ್ನು ನಾವು ಕಾಣಬಹುದಾಗಿದೆ. ಈ ಸಂವಿಧಾನ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು 73ನೇ ತಿದ್ದುಪಡಿ 1992 ಅಡಿಯಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಸಂಬಂಧಿಸಿದ ನಿಯಮಗಳನ್ನು ಈ ವಿಧಿಗಳಲ್ಲಿ ಒಳಗೊಂಡಿದೆ. ಅಂದ್ರೆ 73ನೇ ತಿದ್ದುಪಡಿ ತರುವ ಮೂಲಕ ಈ ವಿಧಿಗಳನ್ನು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಇದರಲ್ಲಿ ಸೇರಿಸಲಾಯಿತು. ಐದನೇ ಪ್ರಶ್ನೆ, ಪಕ್ಷಾಂತರ ನಿಷೇಧ ಕಾಯ್ದೆಗೆ ಸಂಬಂಧಿಸಿದ ತಿದ್ದುಪಡಿ ಯಾವುದು? ಒಂದನೇದು 73ನೇ ತಿದ್ದುಪಡಿ, ಎರಡನೇದು 74ನೇ ತಿದ್ದುಪಡಿ, ಮೂರನೇದು 52ನೇ ತಿದ್ದುಪಡಿ, ನಾಲ್ಕನೇದು 21ನೇ ತಿದ್ದುಪಡಿ. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ 52ನೇ ತಿದ್ದುಪಡಿ ಆಗಿದೆ. ವಿವರಣೆ ಏನಂದ್ರೆ 1985ರಲ್ಲಿ 52ನೇ ತಿದ್ದುಪಡಿ ಮೂಲಕ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಇದರ ಅನುಸೂಚಿಗಳು 102 ಮತ್ತು 191 ವಿಧಿಗಳನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ಆರನೇ ಪ್ರಶ್ನೆ, ಯಾವ ವಿಧಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸಚಿವರು ಪ್ರಮಾಣ ವಚನ ಸ್ವೀಕರಿಸುವ ಕುರಿತು ಪ್ರಸ್ತಾಪಿಸಲಾಗಿದೆ? ಇದರಲ್ಲಿ ಆಯ್ಕೆ ನೀವು ನೋಡುತ್ತಿರುವ ಹಾಗೆ ಇಲ್ಲಿ ಆಯ್ಕೆ ಯಾವುದು ದೊಡ್ಡದಿದೆ ಅಂದ್ರೆ ಎಷ್ಟು ವಿಧಿಗಳು? 1 2 3 4 5 6 7, 7 ವಿಧಿಗಳು ಇಲ್ಲಿ ನಾವು ನೋಡುವಂತದ್ದಾಗಿದೆ. ಸರಿಯಾದ ಉತ್ತರವು ಇದೇ ಆಗಿರುವುದರಿಂದ ಇಲ್ಲಿ ಎರಡನೇ ಆಯ್ಕೆ 75, 99, 124, 148, 164, 188 ಮತ್ತು 219 ವಿಧಿಗಳು ಕೇಂದ್ರ ಮತ್ತು ರಾಜ್ಯ ಸಚಿವರ ಪ್ರಮಾಣ ವಚನ ಸ್ವೀಕರಿಸುವ ಕುರಿತು ಈ ವಿಧಿಗಳಲ್ಲಿ ನಾವು ವಿಷಯವನ್ನು ನೋಡಬಹುದಾಗಿದೆ. ವಿವರಣೆ ಏನಂದ್ರೆ ಈ ವಿಧಿಗಳು ಕೇಂದ್ರ ಮತ್ತು ರಾಜ್ಯ ಸಚಿವರು, ಸಂಸತ್ ಸದಸ್ಯರು, ನ್ಯಾಯಾಧೀಶರು ಮುಂತಾದವರ ಪ್ರಮಾಣವಚನ ಸ್ವೀಕರಿಸುವ ವಿಧಿಗಳನ್ನು ಇಲ್ಲಿ ಈ ವಿಧಿಗಳಲ್ಲಿ ವಿವರಿಸಲಾಗಿದೆ.
ಏಳನೇ ಪ್ರಶ್ನೆ, ಮುನ್ಸಿಪಾಲಿಟಿ ಅಥವಾ ನಗರ ಪಾಲಿಕೆ ಸಂಬಂಧಿಸಿದ ವಿಧಿಗಳು ಯಾವುವು? ಇಲ್ಲಿ ಆಯ್ಕೆ 1 243 P ಮತ್ತು 243 ZG ಆಯ್ಕೆಗಳನ್ನು ಇಲ್ಲಿ ಸರಿಯಾದ ಉತ್ತರವನ್ನು ನಾವು ಕಾಣಬಹುದಾಗಿದೆ. ಇದನ್ನು 74 ತಿದ್ದುಪಡಿ 1992ರಲ್ಲಿ ನಗರ ಆಡಳಿತಕ್ಕೆ ಸಂಬಂಧಿಸಿದ ನಿಯಮಗಳನ್ನು 243 P ಮತ್ತು 243 ZG ವಿಧಿಗಳಲ್ಲಿ ಇದನ್ನು ನಾವು ಉಲ್ಲೇಖ ಕಾಣಬಹುದಾಗಿದೆ. ಎಂಟನೇ ಪ್ರಶ್ನೆ, ರಾಜ್ಯಸಭೆ ಸದಸ್ಯ ಸ್ಥಾನ ಹಂಚಿಕೆ ಯಾವ ವಿಧಿಗಳನ್ನು ಉಲ್ಲೇಖಿಸಲಾಗಿದೆ? ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ 1, 4 ಮತ್ತು 80. ವಿವರಣೆ ಏನಂದ್ರೆ ಈ ವಿಧಿಗಳು ರಾಜ್ಯಸಭೆ ಸದಸ್ಯ ಸ್ಥಾನ ಹಂಚಿಕೆ ನಿಯಮಗಳನ್ನು ನಿರ್ಧರಿಸುತ್ತವೆ. ಅಂದ್ರೆ ಈ ರಾಜ್ಯಸಭಾ ಸದಸ್ಯರ ಸ್ಥಾನಗಳನ್ನು ಹಂಚಿಕೆ ಮಾಡಲು ಈ ವಿಧಿಗಳಿಂದ ಇರುವ ವಿವರಣೆಗಳನ್ನು ಬೇಸ್ ಮೇಲೆ ನಾವು ಇದನ್ನು ಹಂಚಿಕೆ ಮಾಡಲು ಸಾಧ್ಯವಾಗಿರುತ್ತದೆ. ಒಂಬತ್ತನೇ ಪ್ರಶ್ನೆ, ಭಾರತೀಯ ಸಂವಿಧಾನದಲ್ಲಿ ಅಂಗೀಕರಿಸಲಾದ ಮೂಲ ಭಾಷೆಗಳ ಬಗ್ಗೆ ಯಾವ ವಿಧಿಯು ಪ್ರಸ್ತಾಪಿಸುತ್ತದೆ ಅಥವಾ ಯಾವ ವಿಧಿಯು ಇಲ್ಲಿ ತಿಳಿಸುತ್ತದೆ ಭಾಷೆಗಳ ಕುರಿತು? ವಿವರಣೆ ಏನಂದ್ರೆ ಆಯ್ಕೆ 1, ಸಾರಿ, ಉತ್ತರ ಆಯ್ಕೆ 1 344 ಮತ್ತು 351 ಸರಿಯಾದ ಉತ್ತರ ಆಗಿದ್ದು, 344 ಮತ್ತು 351 ವಿಧಿ ಭಾರತೀಯ ಸಂವಿಧಾನ ಅಧಿಕೃತ ಭಾಷೆಗಳ ಕುರಿತು ಇಲ್ಲಿ ವಿವರಣೆಯನ್ನು ಈ ವಿಧಿಗಳಲ್ಲಿ ನಾವು ಕಾಣುವಂತದ್ದಾಗಿದೆ. 10ನೇ ಪ್ರಶ್ನೆ, ಆಸಾಂ, ಮೇಘಾಲಯ, ತ್ರಿಪುರಾ ಮತ್ತು ಮಿಜೋರಾಂ ರಾಜ್ಯಗಳ ಆಡಳಿತಕ್ಕೆ ಸಂಬಂಧಿಸಿದ ವಿಧಿಗಳು ಯಾವುವು? ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಎರಡನೇದು 244 ಮತ್ತು 275ನೇ ವಿಧಿಯನ್ನು ನಾವಿಲ್ಲಿ ಕಾಣುವಂತದ್ದಾಗಿದೆ. ಈಶಾನ್ಯ ರಾಜ್ಯಗಳಿಗೆ ಸಂಬಂಧಿಸಿದ ಆಡಳಿತ ಮತ್ತು ಅದಕ್ಕೆ ನಿಯಂತ್ರಣ. ಈಶಾನ್ಯ ರಾಜ್ಯಗಳಿಗೆ ಸ್ಪೆಷಲ್ ಸ್ಟೇಟಸ್ ಯಾಕೆ ಕೊಟ್ಟಿರ್ತಾರೆ ಅಂದ್ರೆ ಅಲ್ಲಿರುವಂತ ಪರಿಸರ ಮತ್ತು ಅಲ್ಲಿರುವಂತ ನ್ಯಾಚುರಲ್ ರಿಸೋರ್ಸ್ ಮತ್ತು ಬಾರ್ಡರ್ ಶೇರ್ ಮಾಡ್ಕೊಂಡಿರುವಂತ ರಾಜ್ಯಗಳನ್ನು ನಾವು ಇವುಗಳಲ್ಲಿ ಕಾಣಬಹುದು. ಹಾಗೂ ಅಲ್ಲಿನ ಆಡಳಿತ ನಾರ್ಮಲ್ ರಾಜ್ಯಗಳು ಅಂದ್ರೆ ಇತರ ರಾಜ್ಯಗಳಿಗಿಂತ ಸ್ವಲ್ಪ ಭಿನ್ನವಾಗಿರೋದ್ರಿಂದ ಇಲ್ಲಿ ಸ್ಪೆಷಲ್ ಸ್ಟೇಟಸ್ ನೀಡಲು ಈ ರಾಜ್ಯಗಳಿಗೆ ಈ ವಿಧಿಗಳನ್ನು ಸಂಬಂಧಿಸಿದನ್ನು ಇಲ್ಲಿ ನಾವು ಕಾಣುವಂತದ್ದಾಗಿದೆ. 11ನೇ ಪ್ರಶ್ನೆ, ಪಂಚಾಯತ್ ರಾಜ್ ಸಂಸ್ಥೆಯನ್ನು ಆರಂಭಿಸಲು ಯಾವ ಆಯೋಗ ಶಿಫಾರಸು ಮಾಡಿತು? ಇಲ್ಲಿ ಒಂದನೇದು ಆಪ್ಷನ್ ಬಲವಂತರಾಯ್ ಮೆಹ್ತಾ ಆಯೋಗ. ಇದೇ ಸರಿಯಾದ ಉತ್ತರ ಆಗಿರೋದ್ರಿಂದ ವಿವರಣೆ 1957ರಲ್ಲಿ ಬಲವಂತರಾಯ್ ಮೆಹ್ತಾ ಆಯೋಗವು ಗ್ರಾಮ ಪಂಚಾಯತಿ ವ್ಯವಸ್ಥೆಯನ್ನು ಆರಂಭಿಸಲು ಶಿಫಾರಸು ಮಾಡಿತು. ನಂತರ ಇದು ಮುಂದಿನ ದಿನಗಳಲ್ಲಿ ಜಾರಿಗೆ ಬಂದದ್ದು ನಾವು ಕಾಣಬಹುದಾಗಿದೆ. 12ನೇ ಪ್ರಶ್ನೆ, ಭಾರತ ಅಧೀನ ನಿಯಂತ್ರಣ ಮತ್ತು ಲೆಕ್ಕ ಪರಿಶೋಧಕರು ಅಂದ್ರೆ ಕಂಟ್ರೋಲ್ ಆಡಿಟ್ ಜನರಲ್ ಪ್ರಮಾಣ ವಚನ ಸ್ವೀಕಾರಿಗೆ ಸಂಬಂಧಿಸಿದ ವಿಧಿ ಯಾವುದು? ಅಂದ್ರೆ CAG ಅವರ ಪ್ರಮಾಣ ವಚನ ಯಾವ ವಿಧಿ ಅನ್ವಯ ಸ್ವೀಕರಿಸುತ್ತಾರೆ ಎಂದರೆ ವಿವರಣೆ ಸಾರಿ ಉತ್ತರ ಒಂದನೇದು 148ನೇ ವಿಧಿ ಅನ್ವಯ ಇವರು CAG ಅವರು ಪ್ರಮಾಣ ವಚನವನ್ನು ಸ್ವೀಕರಿಸುತ್ತಾರೆ. ಇದರಲ್ಲಿ ವಿವರಣೆ ಏನೆಂದರೆ ಭಾರತದ CAG ಪ್ರಮಾಣ ವಚನ ಸ್ವೀಕರಿಸುವುದು ಬಗ್ಗೆ 148 ವಿಧಿ ಹೇಳುತ್ತದೆ. ಇವು ವಿಧಿಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ನಾವು ನೋಡಿದ್ದೇವೆ. ಇದರ ವಿವರಣೆಗಳನ್ನು ನೋಡುತ್ತಾ ಹೋಗೋಣ. ಸಂವಿಧಾನದ 12 ಅನುಸೂಚಿಗಳನ್ನು ನಾವು ಕಾಣುವಂತದ್ದಾಗಿದೆ. 22 ಭಾಗಗಳನ್ನು ನಾವು ಮೂಲ ಸಂವಿಧಾನದಲ್ಲಿ ಕಾಣುವಂತದ್ದಾಗಿದೆ. ಅನುಸೂಚಿಗಳ ಸಂಖ್ಯೆ ಇಲ್ಲಿ ಸೀರಿಯಲ್ ಆಗಿದೆ. ಅದರ ವಿಷಯಗಳು ಮತ್ತು ಅದರ ವಿವರಣೆಗಳನ್ನು ನಾವು ಇಲ್ಲಿ ನೋಡುವಂತದ್ದಾಗಿದೆ. ಅದಕ್ಕೆ ಸಂಬಂಧಿಸಿರುವ ವಿಧಿಗಳನ್ನು ಕೂಡ ನಾವು ಇಲ್ಲಿ ಟೇಬಲ್ ವೈಸ್ ಮಾಡ್ಕೊಂಡಿದ್ದೇವೆ. ಒಂದನೇ ಅನುಸೂಚಿ ಏನು ಹೇಳುತ್ತಂದ್ರೆ ರಾಜ್ಯ ಹೆಸರು ಮತ್ತು ಅವುಗಳ ಭೂಪ್ರದೇಶ ಅಧಿಕಾರ ವ್ಯಾಪ್ತಿಗಳ ಕುರಿತು ಹೇಳುತ್ತದೆ. ಮತ್ತು ಎರಡನೇ ಅದರಲ್ಲಿ ಸಬ್ ಪಾಯಿಂಟ್ ಯಾವುದಂದ್ರೆ ಕೇಂದ್ರಾಡಳಿತ ಪ್ರದೇಶಗಳ ಹೆಸರು ಮತ್ತು ಅವುಗಳ ಭೂಪ್ರದೇಶ ಅಧಿಕಾರ ವ್ಯಾಪ್ತಿಗಳನ್ನು ಒಂದನೇ ಅನುಸೂಚಿನಲ್ಲಿ ನಾವು ಕಾಣಬಹುದಾಗಿದೆ. ಇದಕ್ಕೆ ಸಂಬಂಧಿಸಿದ ವಿಧಿಗಳು ಯಾವುದೆಂದರೆ 1 ಮತ್ತು 4ನೇ ವಿಧಿಗಳು ಒಂದನೇ ಅನುಸೂಚಿಗೆ ಸಂಬಂಧಿಸಿದನ್ನು ನಾವು ಇಲ್ಲಿ ಕಾಣುವಂತಹ ಆಗಿದೆ. ಎರಡನೇ ಅನುಸೂಚಿ ಇದು ಅಂದರೆ ನಮ್ಮ ಸಾಂವಿಧಾನಿಕ ಹುದ್ದೆಗಳು ಮತ್ತು ಸಾಂವಿಧಾನಿಕ ಭಾಗಗಳು ಅಥವಾ ಸಂಸ್ಥೆಗಳು ಏನಿದ್ದಾವಲ್ಲ ಅವುಗಳಲ್ಲಿ ಪ್ರಮುಖವಾಗಿ ಭಾಗವಹಿಸುವಂತ ಸಾಂವಿಧಾನಿಕ ಸಂಸ್ಥೆಗಳು ಅಥವಾ ನಮ್ಮ ರಾಜ್ಯ ವಿಧಾನ ಪರಿಷತ್ತುಗಳು ಮತ್ತು ರಾಷ್ಟ್ರಪತಿಗಳು, ರಾಜ್ಯಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಲೋಕಸಭೆ ಸಭಾಪತಿ ಮತ್ತು ಉಪಸಭಾಪತಿ ಹಾಗೂ ರಾಜ್ಯಗಳ ವಿಧಾನಸಭೆ ಸಭಾಪತಿ ಮತ್ತು ಉಪಸಭಾಪತಿ, ಭಾರತದ ಕಂಟ್ರೋಲ್ ಮತ್ತು ಆಡಿಟ್ ಜನರಲರು, ನ್ಯಾಯಾಲಯಗಳಾದ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯ ನ್ಯಾಯಾಧೀಶರ ಕುರಿತು ವೇತನ ಭತ್ಯೆ ಮತ್ತು ಇತರೆ ಸೌಲಭ್ಯಗಳನ್ನು ನಾವು ಇಲ್ಲಿ ಕಾಣುವಂತದ್ದಾಗಿದೆ. ಅಂದ್ರೆ ಇವು ಯಾವ ವಿಧಿಗೆ ಸಂಬಂಧಪಟ್ಟಿದ್ದೇವೆ ಅಂದ್ರೆ 59, 65, 97, 125, 148, 158, 164, 186 ಮತ್ತು 221 ವಿಧಿಗಳು ಈ ರಾಜ್ಯದ ಮತ್ತು ಕೇಂದ್ರದ ಪ್ರಮುಖ ಹುದ್ದೆಗಳು ಮತ್ತು ಅವುಗಳಿಗೆ ನಿರ್ವಹಿಸುವಂತ ಅವರ ವೇತನ ಮತ್ತು ಇತರ ಸೌಲಭ್ಯಗಳ ಹಂಚಿಕೆಗಳನ್ನು ಕಾಣುವಂತದ್ದಾಗಿದೆ. ಮೂರನೇ ಅನುಸೂಚಿ ಇದು ಪ್ರಮಾಣ ವಚನಕ್ಕೆ ಸ್ವೀಕರಿಸುವ ವಿಧಾನಗಳನ್ನು ನಾವು ಇಲ್ಲಿ ಕಾಣುವಂತದ್ದಾಗಿದೆ. ಇದರಲ್ಲಿ ಏನಂದ್ರೆ ಒಂದನೇದು ಕೇಂದ್ರ ಮಂತ್ರಿಗಳು ಯಾವ ರೀತಿಯಿಂದ ಪ್ರಮಾಣ ವಚನ ಸ್ವೀಕರಿಸುತ್ತಾರೆ ಹಾಗೂ ಸಂಸತ್ತಿನ ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಗಳು ಹೇಗೆ, ಹಾಗೂ ಮೂರನೇದು ಸಂಸತ್ತಿನ ಸದಸ್ಯರು, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಮತ್ತು ಭಾರತದ ಕಂಟ್ರೋಲ್ ಮತ್ತು ಆಡಿಟ್ ಜನರಲರು, ರಾಜ್ಯ ಮಂತ್ರಿಗಳು, ರಾಜ್ಯ ಶಾಸಕಾಂಗ ಚುನಾವಣೆ ಸ್ಪರ್ಧಿಸುವ ಅಭ್ಯರ್ಥಿಗಳು ಮತ್ತು ರಾಜ್ಯ ಶಾಸಕಾಂಗ ಸದಸ್ಯರು ಮತ್ತು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಹಾಗೂ ಈ ಪ್ರಮುಖ ಮಂತ್ರಿಗಳು ಅಥವಾ ಸದಸ್ಯರು ಅಥವಾ ನ್ಯಾಯಾಧೀಶರು ಅನೇಕ ಹುದ್ದೆಗಳು, ಅಂದರೆ ಸರ್ಕಾರದ ಅನೇಕ ಹುದ್ದೆಗಳು ಮತ್ತು ರಾಜ್ಯ ಸರ್ಕಾರವಾಗಲಿ ಅಥವಾ ಕೇಂದ್ರ ಸರ್ಕಾರದ ಆ ಹುದ್ದೆಗಳನ್ನು ನಾವು ಇಲ್ಲಿ ಶಾಸಕಾಂಗ ಮತ್ತು ಕಾರ್ಯಾಂಗ ಸದಸ್ಯರುಗಳನ್ನು ನಾವು ಮತ್ತು ಇಲ್ಲಿ ನ್ಯಾಯಾಂಗ ಸದಸ್ಯರುಗಳನ್ನು ಇಲ್ಲಿ ಕಾಣುವಂತಹ ಪ್ರಮಾಣ ವಚನ ಯಾವ ರೀತಿಯಲ್ಲಿ, ಅಂದರೆ ಯಾವ ವಿಧಾನದ ಮೇರೆಗೆ ಇವರು ಪ್ರಮಾಣ ವಚನವನ್ನು ಸ್ವೀಕರಿಸುತ್ತಾರೆ ಅನ್ನುವುದು ಇಲ್ಲಿ ಸವಿವರವಾಗಿ ನಾವು ಈ ಹುದ್ದೆಗಳ ಮೂಲಕ ಕಾಣುವಂತದ್ದಾಗಿದೆ. ಆ ಹುದ್ದೆಗಳಿಗೆ ಸಂಬಂಧಿಸಿದ ವಿಧಿಗಳು ಯಾವುದಂದ್ರೆ 75, 99, 124, 148, 164, 188 ಮತ್ತು 219 ವಿಧಿಗಳು ಪ್ರಮಾಣವಚನ ಸ್ವೀಕರಿಸುವ ವಿಧಾನಗಳನ್ನು ಹೇಳುವಂತ ವಿಧಿಗಳಾಗಿವೆ. ನಾಲ್ಕನೇದು ನಾಲ್ಕನೇ ಅನುಸೂಚಿ, ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ರಾಜ್ಯಸಭೆ ಸ್ಥಾನ ಹಂಚಿಕೆಗಳು. ಅಂದ್ರೆ ರಾಜ್ಯಗಳಿಂದ ಕೇಂದ್ರಾಡಳಿತ ಪ್ರದೇಶಗಳಿಂದ ರಾಜ್ಯಸಭೆಗೆ ಸದಸ್ಯರನ್ನು ಆಯ್ಕೆ ಮಾಡಿ ಕಳಿಸುವಂತ ಪ್ರಕ್ರಿಯೆಗಳನ್ನು ನಾವು 4 ಮತ್ತು 80ನೇ ವಿಧಿಗಳಲ್ಲಿ ಕಾಣುವಂತದ್ದಾಗಿದೆ. ಐದನೇ ಅನುಸೂಚಿ, ಅನುಸೂಚಿತ ಪ್ರದೇಶಗಳು ಮತ್ತು ಅನುಸೂಚಿ ಬುಡಕಟ್ಟು ಆಡಳಿತ ನಿಯಂತ್ರಣ ಸಂಬಂಧಿಸಿದ ವಿಷಯಗಳನ್ನು ಕುರಿತು ನಾವು ಯಾವ ವಿಧಿಗಳಲ್ಲಿ ಕಾಣುವಂತದ್ದಾಗಿದೆ ಅಂದ್ರೆ 244ನೇ ವಿಧಿಯ ಅನ್ವಯ ನಾವು ಈ ವಿಷಯಗಳನ್ನು ಕಾಣುವಂತದ್ದಾಗಿದೆ. ಆರನೇ ಅನುಸೂಚಿ, ಅಸ್ಸಾಂ, ಮೇಘಾಲಯ, ತ್ರಿಪುರಾ, ಮಿಜೋರಾಂ ಆಡಳಿತ ನಿಯಂತ್ರಣಕ್ಕೆ ಸಂಬಂಧಿಸಿದ ವಿಷಯಗಳೇನೆಂದ್ರೆ, ಅಂದ್ರೆ ಈ ನಾರ್ತ್ ಈಸ್ಟ್ ಸ್ಟೇಟ್ಗಳಿಗೆ ತಮ್ಮದೇ ಆದ ಹಿಡಿತವನ್ನು ಸಾಧಿಸಲು ಬೇಕಾಗಿರುವಂತಹ ಸ್ಪೆಷಲ್ ಸ್ಟೇಟಸ್ ಕೂಡ ಅಂತನೂ ಅನ್ಬಹುದು, ಹಾಗೆ ನಾವು ಆಡಳಿತ ನಿಯಂತ್ರಣ ಕೂಡ ಅನ್ಬಹುದು. ಇದರಲ್ಲಿ 244 ಮತ್ತು 275 ವಿಧಿಗಳ ಅನ್ವಯ ಇವುಗಳನ್ನು ಕೇಂದ್ರ ಸರ್ಕಾರ ಹ್ಯಾಂಡಲ್ ಮಾಡುತ್ತದೆ ಅಥವಾ ನಿಯಮಾವಳಿಗಳನ್ನು ರೂಪಿಸುತ್ತದೆ ಸಾಂವಿಧಾನಿಕ ವಿಧಾನಗಳಲ್ಲಿ. ಏಳನೇ ಅನುಸೂಚಿ, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಮತ್ತು ನಮೂದಿಸಲ್ಪಟ್ಟ ವಿಷಯಗಳಿಗೆ ಸಂಬಂಧಿಸಿದ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರ ಹಂಚಿಕೆಗಳು, ಇವು 246ನೇ ವಿಧಿಯ ಅನ್ವಯ ನಾವು ಇಲ್ಲಿ ಕಾಣುವಂತದ್ದಾಗಿದೆ. ಎಂಟನೇ ಅನುಸೂಚಿ, ಸಂವಿಧಾನಿಕ ಅಂಗೀಕಾರ ಮಾಡಿದ ಭಾಷೆಗಳು. ಅಂದ್ರೆ ಎಂಟನೇ ಅನುಸೂಚಿಯು ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಭಾಷೆಗಳಿಗೆ ಸಂಬಂಧಿಸಿದಾಗೆ. ಮೂಲ ಸಂವಿಧಾನದಲ್ಲಿ ಅಥವಾ ಸಂವಿಧಾನದ ರಚನೆ ಸಮಯದಲ್ಲಿ ನಮಗೆ ಬರೀ 14 ಭಾಷೆಗಳನ್ನು ನಾವು ಇಲ್ಲಿ ಕಾಣುವಂತದ್ದಾಗಿದೆ. ಅವುಗಳಲ್ಲಿ ಆಸಾಂ, ಒರಿಯಾ, ಬೆಂಗಾಲಿ, ಮಲಯಾಳಂ ಮತ್ತು ಕನ್ನಡ, ಗುಜರಾತಿ, ಪಂಜಾಬಿ, ಹಿಂದಿ, ಮರಾಠಿ, ಸಂಸ್ಕೃತ, 11 ಕಾಶ್ಮೀರಿ, ತಮಿಳು, ತೆಲುಗು, ಉರ್ದು ಈ ಮೂಲ ಭಾಷೆಗಳನ್ನು ನಾವು ಕಾಣುವಂತದ್ದಾಗಿದೆ. ಸಂವಿಧಾನ ರೂಪಗೊಳ್ಳುವ ಸಮಯದಲ್ಲಿ ಅಥವಾ ರೂಪುಗೊಂಡ ನಂತರ ಮೂಲ ಸಂವಿಧಾನದಲ್ಲಿ ಇವುಗಳನ್ನು ನಾವು ಕಾಣುವಂತದ್ದಾಗಿದೆ. ನಂತರ ತಿದ್ದುಪಡಿಯ ತರುವ ಮೂಲಕ ಇನ್ನೂ ಅನೇಕ ಭಾಷೆಗಳನ್ನು, ಅಂದರೆ 22ರವರೆಗೂ ನಾವು ಭಾಷೆಗಳನ್ನು, ಹೆಚ್ಚಿನ ಭಾಷೆಗಳನ್ನು ಇದರಲ್ಲಿ ಆಡ್ ಮಾಡಿದ್ದೀವಿ. ಅಂದ್ರೆ 21ನೇ ತಿದ್ದುಪಡಿ 1967ರಲ್ಲಿ ಸೇರ್ಪಡೆಯಾದ 15ನೇ ಭಾಷೆ ಯಾವುದಂದ್ರೆ ಸಿಂಧಿ. ಅಂದ್ರೆ ಸಿಂಧ್ ಭಾಷೆಯು 15ನೇ ಭಾಷೆಯಾಗಿ ಸಾಂವಿಧಾನಿಕ ಒಂದು ಸ್ಟೇಟಸ್ ಅನ್ನು ಪಡೆದುಕೊಂಡಿತು. ನಂತರ 71ನೇ ತಿದ್ದುಪಡಿ 1992ರಲ್ಲಿ ಸೇರ್ಪಡೆಯಾದ ಭಾಷೆಗಳು ಯಾವ್ಯಾವ ಅಂತ ನೋಡೋಣ. ಅಂದ್ರೆ ಕೊಂಕಣಿ, ಮಣಿಪುರಿ, ನೇಪಾಳಿ ಇವು 71ನೇ ತಿದ್ದುಪಡಿ ಅನ್ವಯ ಭಾಷೆಗಳು ಸೇರ್ಪಡೆಯಾಗಿರೋದಂತೂ ಕಾಣುವಂತದ್ದಾಗಿದೆ. ಅದೇ ರೀತಿ 92ನೇ ತಿದ್ದುಪಡಿ 2003ರಲ್ಲಿ ಸೇರ್ಪಡೆಯಾದ ಭಾಷೆಗಳು ಯಾವ್ಯಾವ ಅಂದ್ರೆ ಬೋಡೋ, ಡೋಗ್ರಿ, ಮೈಥಾಲಿ ಮತ್ತು ಸಂತಾಲಿ ಈ ಭಾಷೆಗಳು ಭಾರತ ಸಂವಿಧಾನದಲ್ಲಿ ಸೇರ್ಪಡೆಗೊಂಡವು. ಒಂಬತ್ತನೇ ಇವು ಇದಕ್ಕೆ ಸಂಬಂಧಿಸಿದ ವಿಧಿಗಳು ಯಾವುದಂದರೆ 344 ಮತ್ತು 351 ವಿಧಿಗಳು ಇಲ್ಲಿ ನಾವು ಕಾಣುವಂತದ್ದಾಗಿದೆ. ಒಂಬತ್ತನೇ ಅನುಸೂಚಿ ಭೂ ಸುಧಾರಣೆ ಕಾಯ್ದೆ 1952ರಿಂದ ಜಾರಿಗೆ ಆಯಿತು. ಹಾಗೆ ಈ ಅನುಸೂಚಿಯಲ್ಲಿ 284 ಕಾಯ್ದೆಗಳನ್ನು ಸೇರಿಸಲಾಯಿತು. ಈ ಅನುಸೂಚಿಯಲ್ಲಿ ಮೊದಲ ತಿದ್ದುಪಡಿ 1951ರಲ್ಲಿ ಸೇರಿಸಲಾಯಿತು. ಈ ಕಾಯ್ದೆ ತಿದ್ದುಪಡಿ 1951ರಲ್ಲಿ ಸಂಬಂಧಪಟ್ಟ ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ. ಅಂದ್ರೆ ಈ ಕಾಯ್ದೆಗಳ ಅನ್ವಯ ನಾವು ಏನು ಡಿಸಿಷನ್ ತಗೋತೀವಿ ಅವುಗಳನ್ನು ಯಾವುದೇ ನಮ್ಮ ಕೆಳ ನ್ಯಾಯಾಲಯದಿಂದ ಹಿಡಿದು ಸರ್ವೋಚ್ಚ ನ್ಯಾಯಾಲಯದವರೆಗೂ ಯಾವುದೇ ರೀತಿ ಕ್ವಶನ್ ಮಾಡುವಂತಿಲ್ಲ ಎನ್ನುವ ತಿದ್ದುಪಡಿ ಇದರಲ್ಲಿ ನಾವು ಕಾಣುವಂತದ್ದಾಗಿದೆ. ಅದಕ್ಕೆ ಸಂಬಂಧಿಸಿದ ವಿಧಿ ಯಾವುದಂದ್ರೆ 31B. 10ನೇ ಅನುಸೂಚಿ ಅಂದ್ರೆ ಪಕ್ಷಾಂತರ ಮಾಡಿದ ಮೂಲ ಕಾರಣದ ಮೇಲೆ ಶಾಸಕರು ಅರ್ಹಗೊಳಿಸುವ ವಿಷಯಗಳನ್ನು, ಅಂದ್ರೆ ಯಾವುದೇ ಒಂದು ಸರ್ಕಾರದ ಮೆಜಾರಿಟಿ ಸಿಗದೇ ಇರುವಂತ ಸಮಯದಲ್ಲಿ ಶಾಸಕರು ಪ್ರತಿ ಪಕ್ಷದಿಂದ ಪಕ್ಷಕ್ಕೆ ಹಾರುವಂತ ಸಂಗತಿಗಳು ಮತ್ತು ಹಾರ್ಸ್ ರೈಡಿಂಗ್ ಕುದುರಿಸುವಂತ ಶಾಸಕರನ್ನು ಖರೀದಿ ಮಾಡುವಂತ ಇಂಥವುಗಳನ್ನು ಸಂಗತಿಗಳನ್ನು ಹೋಗಲಾಡಿಸಲೆಂದೇ ಈ ಕಾಯ್ದೆಯನ್ನು ತರುವಂತದ್ದಾಗಿದೆ. ಇದನ್ನು 52ನೇ ತಿದ್ದುಪಡಿ 1985ರಲ್ಲಿ ಇದನ್ನು ತರಲಾಯಿತು. ಅಂದರೆ ರಾಜೀವ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಿದ್ರು, ಅದೇ ಸಮಯದಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆಗಳನ್ನು ತರಬೇಕೆಂದು ಈ ಕಾಯ್ದೆಯನ್ನು ಅನುಸೂಚಿ 10ರಲ್ಲಿ ಸೇರಿಸಲಾಯಿತು. ನಂತರ ಇದು ಪಕ್ಷಕ್ಕೆ 1995ರಲ್ಲಿ ಜಾರಿಗೆ ಬಂದಿತ್ತು. ಇದಕ್ಕೆ ಸಂಬಂಧಿಸಿದ 102 ಮತ್ತು 191 ಇಲ್ಲಿ ನಾವು ಕಾಣುವಂತದ್ದಾಗಿದೆ. 11ನೇ ಅನುಸೂಚಿ ಸಂವಿಧಾನ 73ನೇ ತಿದ್ದುಪಡಿ 1992ರಲ್ಲಿ ಈ ಅನುಸೂಚಿಯನ್ನು ಸೇರಿಸಲಾಯಿತು. ಪಂಚಾಯತ್ ರಾಜ್ ಕಾಯ್ದೆ ಏಪ್ರಿಲ್ 24, 1993ರಿಂದ ಜಾರಿಗೆ ತರಲಾಯಿತು. ಮೊಟ್ಟ ಮೊದಲು ಬಾರಿಗೆ ಪಂಚಾಯತ್ ಅನ್ನು ರಾಜಸ್ಥಾನದ ನಾಗೂರಿನಲ್ಲಿ 1959 ಅಕ್ಟೋಬರ್ 2ರಂದು ಸ್ಥಾಪಿಸಲಾಯಿತು. ಬಲವಂತರಾಯ್ ಮೆಹ್ತಾ ಆಯೋಗದ ಶಿಫಾರಸಿನ ಮೇರೆಗೆ 1957ರಲ್ಲಿ ಆಧಾರದ ಮೇರೆಗೆ ಪಂಚಾಯತ್ ರಾಜ್ ಅನ್ನು ಸ್ಥಾಪಿಸಲಾಯಿತು. ಇವರಿಗೆ ಪಂಚಾಯತ್ನ ಪಿತಾಮಹ ಎಂದು ಕೂಡ ಕರೆಯುತ್ತಾರೆ. ಅದೇ ರೀತಿ ಏಪ್ರಿಲ್ 24ರಂದು ಪಂಚಾಯತ್ ರಾಜ್ ದಿನಾಚರಣೆಯನ್ನು ಕೂಡ ಆಚರಿಸಲಾಗುತ್ತದೆ. ಪಂಚಾಯತ್ ಅನ್ನು ಸಂವಿಧಾನದ 9ನೇ ಭಾಗದಲ್ಲಿ 243 ಮತ್ತು 243 ಓ ವಿಧಿಗಳಲ್ಲಿ ನಾವು ಕಾಣುವಂತಹದ್ದಾಗಿದೆ. ಇದರಲ್ಲಿ 29 ವಿಷಯಗಳನ್ನು ನಾವು ಒಳಗೊಂಡಿರುವುದನ್ನು ನೋಡಬಹುದಾಗಿದೆ. ಪಂಚಾಯತಿಗೆ ಸಂಬಂಧಿಸಿದ ಆಲ್ರೆಡಿ ನಾನು ಹೇಳಿದಾಗೆ 243 ಮತ್ತು 243 ಓ ವಿಧಿಗಳಲ್ಲಿ ಇದು ಪಂಚಾಯತಿಗೆ ಸಂಬಂಧಿಸಿದ ವಿಧಾನಗಳು ಮತ್ತು ಅವುಗಳ ಕುರಿತು ಮಾಹಿತಿ ಇರುವುದನ್ನು ನಾವು ಕಾಣುವಂತದ್ದಾಗಿದೆ. 12ನೇ ಅನುಸೂಚಿ, ಮುನ್ಸಿಪಾಲಿಟಿ ಅಥವಾ ನಗರ ಪಾಲಿಕೆಗಳು, ವಿಶೇಷ ಅಧಿಕಾರ ಮತ್ತು ಜವಾಬ್ದಾರಿಗಳು. ಇದು 18 ವಿಷಯಗಳನ್ನು ಒಳಗೊಂಡಿರುವುದನ್ನು ನಾವು ಕಾಣುವಂತದ್ದಾಗಿದೆ. ಸಂವಿಧಾನದ 74ನೇ ತಿದ್ದುಪಡಿ ಅನ್ವಯ 1992ರಲ್ಲಿ ಈ ಅನುಸೂಚಿಯನ್ನು ಸೇರಿಸಲಾಯಿತು. ಅದೇ ರೀತಿ ಸಂವಿಧಾನದ 9A ಭಾಗದಲ್ಲಿ 243 P, 243 Z ಮತ್ತು 243 ಜಿ ವರೆಗೂ 243 ವಿಧಿಗಳನ್ನು ಇಲ್ಲಿ ಕಾಣುವಂತದ್ದಾಗಿದೆ. ಅದೇ ರೀತಿ ಈ ವಿಧಿಗಳು ಸೇಮ್ ಆಗಿರುವುದನ್ನು ಇಲ್ಲಿ ನೋಡಬಹುದಾಗಿದೆ. ನಂತರ ಇವು ಅನುಸೂಚಿ ಮತ್ತು ಅದಕ್ಕೆ ಸಂಬಂಧಿಸಿದ ವಿಷಯಗಳು, ಅದಕ್ಕೆ ಸಂಬಂಧಿಸಿದ ವಿಧಿಗಳು. ಇಲ್ಲಿ ನಾವು ನೋಡಿದ್ದು 12 ಅನುಸೂಚಿಗಳನ್ನು ನೋಡಿದ್ದೇವೆ.